ಎಂಎನ್ಆರ್ ಪ್ರೊಡಕ್ಷನ್ ಸಂಸ್ಥೆಯ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ನಿರ್ಮಾಣದ ಹೊಸ ಸಿನಿಮಾ ವಾದಿರಾಜ ವಾಲಗ ಮಂಡಳಿ ಕನ್ನಡ ಚಲನಚಿತ್ರದ ಮುಹೂರ್ತ ಸಮಾರಂಭ ಇಂದು ಮಂಗಳೂರಿನ ಉರ್ವ ಮಾರಿಗುಡಿ ದೇವಸ್ಥಾನದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಚಲನಚಿತ್ರದ ಸ್ಕ್ರಿಪ್ಟ್ ಅನ್ನು ಮಾರಿಯಮ್ಮ ದೇವಿಯ ಪಾದದಡಿಯಲ್ಲಿಟ್ಟು ಅರ್ಚಕರು ಪೂಜೆ ಸಲ್ಲಿಸಿದರು. ಬಳಿಕ ಸಿನಿಮಾ ಚಿತ್ರೀಕರಣದ ವೇಳೆ ಯಾವುದೇ ತೊಡಕು ಉಂಟಾಗದಂತೆ ಯಶಸ್ವಿಯಾಗಿ ನಡೆಯಲಿ ಎಂದು ಪ್ರಾರ್ಥನೆ ಸಲ್ಲಿಸಿದ್ದಾರೆ. ದೇಗುಲದ ಮುಂಭಾಗದಲ್ಲಿ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಅವರು ಕ್ಯಾಮೆರಾಗೆ ಚಾಲನೆ ನೀಡುವ ಮೂಲಕ ಶೂಟಿಂಗ್ಗೆ ಅಧಿಕೃತವಾಗಿ ಚಾಲನೆ ನೀಡಿದರು.
ಆತಜಿ ಫೋಟೋ ಉಂಡು ಹಾಂ.
ಈ ಚಿತ್ರದ ಮುಹೂರ್ತ ಸಮಾರಂಭದಲ್ಲಿ ಚಿತ್ರದ ನಿರ್ಮಾಪಕ ಪ್ರಕಾಶ್ ಪಾಂಡೇಶ್ವರ್, ಬೆಳಪು ದೇವಿಪ್ರಸಾದ್ ಶೆಟ್ಟಿ, ಗೋಪಿನಾಥ ಭಟ್, ಸಂತೋಷ್ ಶೆಟ್ಟಿ, ಲಕ್ಷ್ಮಣ್ ಕುಮಾರ್ ಮಲ್ಲೂರು, ಅಥರ್ವ ಪ್ರಕಾಶ್, ಜಯಪ್ರಕಾಶ್ ತುಂಬೆ, ಚೇತನ್ ರೈ ಮಾಣಿ, ವೇನ್ಯ ಚೇತನ್ ರೈ, ರಂಜನ್ ಬೋಳೂರು, ಪುಷ್ಪರಾಜ್ ಬೊಳ್ಳಾರ್, ಎಸ್ ಚಂದ್ರಶೇಖರನ್, ನಟ ನವೀನ್ ಡಿ ಪಡೀಲ್, ರಂಗಭೂಮಿ ಕಲಾವಿದ ನಾಟಕಕಾರ ವಿಜಯ್ ಕುಮಾರ್ ಕೊಡಿಯಾಲ್ಬೈಲ್, ಮುಡಾ ಅಧ್ಯಕ್ಷ ಸದಾಶಿವ ಉಳ್ಳಾಳ್, ಚಿತ್ರಕಲಾವಿದರು ಸಹಿತ ಹಲವರು ಉಪಸ್ಥಿತರಿದ್ದರು.
ಈ ದಿನ ಬೆಳಗ್ಗೆ ಮಾರಿಯಮ್ಮನವರ ಒಂದು ಆಶೀರ್ವಾದ ಪಡೆದು ಅವರ ಸನ್ನಿಧಿಯಲ್ಲಿ ಕನ್ನಡದ ವಾದಿರಾಜ ವಾಲಗ ಮಂಡಲ ಅನ್ನುವಂಥ ಒಂದು ಕನ್ನಡ ಚಲನಚಿತ್ರಕ್ಕೆ ನಾವು ಮುಹೂರ್ತವನ್ನು ಮಾಡಿದ್ದೇವೆ. ಕನ್ನಡ ಕಲಾವಿದರಿಗೆ ವಿಶೇಷವಾದಂಥ ಒಂದು ಗೌರವವನ್ನು ಕೊಡಬೇಕು, ಅವರಿಗೆ ಒಂದು ಅವಕಾಶವನ್ನು ಕೊಡಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಕನ್ನಡ ಈ ಚಲನಚಿತ್ರವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಇದು ಸಂಪೂರ್ಣವಾಗಿ ಹಾಸ್ಯಭರಿತವಾಗಿದ್ದು ಒಂದು ಕೌಟುಂಬಿಕ ಚಿತ್ರವಾಗಿರ್ತದೆ. ಮನುಷ್ಯನ ದೈನಂದಿನ ಜೀವನದಲ್ಲಿ ಚಿಂತೆ ತರಲೆ ಎಲ್ಲ ಇರುವಾಗ ಸಾಯಂಕಾಲ ಈ ಚಿ ಚಲನಚಿತ್ರವನ್ನು ನೋಡಿದಾಗ ಒಂದು ಹಾಸ್ಯದಿಂದಾಗಿ ಮನಸ್ಸಿಗೆ ನೆಮ್ಮದಿ ಸಿಕ್ಕಿ ಅವನ ಜೀವನವನ್ನು ಒಳ್ಳೆಯ ರೀತಿಯಾಗಿ ಆಗಲಿಕ್ಕೆ ಒಂದು ಅವಕಾಶ ಈ ಹಾಸ್ಯಮಯವಾದಂಥ ಚಲನಚಿತ್ರದ ಆಗ್ತದೆ ಅಂತೇಳಿ ನಾನು ಬಯಸ್ತಾ ಇದ್ದೇನೆ. ಹೀಗೆ ಹಲವು ಕನ್ ಇದು ಯಶಸ್ವಿ ಆದ ನಂತರ ಇನ್ನೂ ಬೇರೆ ಕನ್ನಡ ಕಲಾವಿದರಿಗೆ ಅವಕಾಶ ಕೊಡುವ ದೃಷ್ಟಿಯಿಂದ ಬೇರೆ ಚಲನಚಿತ್ರಕ್ಕೂ ಕೂಡ ಅವಕಾಶ ಮಾಡಿಕೊಡುವ ಕೊಡ್ತೇವೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. Thank you.
ಭಾಳ ವರ್ಷದ ಕನಸು, ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ಒಂದು ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಡಬೇಕು ಅಂತೇಳಿ. ಹಲವಾರು ಸಿನಿಮಾಗಳಲ್ಲಿ ಪದ್ಯ ಬರೆದ ಒಂದು ಅನುಭವ ಇತ್ತು. ಅದರ ಜೊತೆಗೆ ಹಲವಾರು ತುಳು ಸಿನಿಮಾಗಳಿಗೆ ಚಿತ್ರಕಥೆ, ಸಂಭಾಷಣೆ ಮತ್ತು ಸಹ ನಿರ್ದೇಶನ ಮಾಡಿದ ಅನುಭವ ಕೂಡ ಇತ್ತು. ಇದು ನನ್ನ ಮೊದಲ ಸಿನಿಮಾ.
ಕನ್ನಡ ಚಿತ್ರರಂಗದ ಎಲ್ಲರೂ ಹಾಗೆ ಪ್ರೇಕ್ಷಕರು ಇದನ್ನು ಬಹಳ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾರೆ ಅಂತೇಳಿ ನಂಬಿಕೆಯಲ್ಲಿದ್ದೇನೆ. ವಾದಿರಾಜ ವಾಲಗ ಮಂಡಳಿ ಎಂಟು ವರ್ಷಗಳ ಮುಂಚೆ ಈ ಕಥೆಯನ್ನು ಸಿದ್ಧ ಮಾಡಿದ್ದೆ. ಈಗ ಅದಕ್ಕೊಂದು ತೆರೆಗೆ ಬರಲಿಕ್ಕೆ ಒಂದು ಯೋಗ ಬಂದಿದೆ. ಇವತ್ತು ಮುಹೂರ್ತ ಸಮಾರಂಭ ಆಯಿತು. ಎಮ್ ಎನ್ ಆರ್ ಪ್ರೊಡಕ್ಷನ್ ಅವರ ನಿರ್ಮಾಣದಲ್ಲಿ ಚಿತ್ರ ಆಗ್ತಾ ಇದೆ. ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಇದ್ದೇನೆ. ನಮಸ್ಕಾರ.